ಪ್ರಮುಖರ ಮೇಲೂ ಮುಖ್ಯಮಂತ್ರಿಗಳ ಮೇಲೂ ಹೇಳಿದ್ದಾರೆ ಮುಖ್ಯಮಂತ್ರಿಗಳಿಂದ ಸರ್ಕಾರ ನಡೆಸ್ತಾರೆ ನೀವು ನಿಮ್ ಬಗ್ಗೆ ಹೇಳ್ತಾ ಇದಾರೆ ಹೇಳ್ತಾರೆ ನಮ್ಮ ಪಾರ್ಟಿ ಬಗ್ಗೆ ಹೇಳಿದ್ರೆ ನಮ್ಮ ಪಾರ್ಟಿ ಎಚ್ಚರಿಕೆ ತಗೊಳಕ್ಕೆ ಅವ್ರು ಯಾರೋ ನೋಡಿದ್ದೀನಿ ಏನೇ ಸ್ಟೇಟ್ಮೆಂಟು ಮುಖ್ಯಮಂತ್ರಿ ಕೊಲೆ ಮಾಡಿದ್ದಾರೆ ಅಂತನೂ ಹೇಳಿದ್ದಾರೆ ನಾನು ಕೇಳಿದೀನಿ ಇನ್ಕ್ಲೂಡಿಂಗ್ ನಂಬರ್ ಐ ನೋ ದ ಅದಲ್ಲದೆ ನಿಮ್ಮ ಪಾರ್ಟಿ ಲೀಡರ್ಗಳ ಮೇಲೂ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಬಗ್ಗೆನೂ ಮಾತಾಡಿರೋದು ನನ್ನ ಹತ್ರನೂ ಫೋನಲ್ಲಿದೆ ನನಗೂ ನನ್ನ ಬಗ್ಗೆನೂ ಮಾತಾಡಿದೆ

ಚರ್ಚೆ ಚರ್ಚೆ ಮಾಡುವಂತ ಗೊತ್ತಿದೆ ಈಗ ಅವ್ರ ಹೆಸರು ದೊಡ್ಡ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತಾನೆ ಮಂತ್ರಿಗಳ ಬಗ್ಗೆ ಮಾತಾಡ್ತಾನೆ ಪ್ರಚಾರ ಮಾಡ್ತಾನೆ ಮಾಡಣ ಮಾಡೋಣ ಅವನ್ನ ಮಾತಾಡ್ತಾನೆ ನಾವು ಸುಮ್ನೆ ಬಗ್ಗೆ ಮಾತಾಡ್ರೆ ನಾವು ಸುಮ್ನೆ ಇರಲ್ಲ ನಾವು ಮಾತಾಡೋದು ಹೇಳಿಕೆ ನಾನು ಶಾಸಕಾಂಗ ಸದನ ಯಾರ ಮೇಲೆ ಮುಖ್ಯಮಂತ್ರಿಗಳ ಮೇಲೆ ಬಂದ್ರೆ ಇದು ಪಾರ್ಟಿ ಅಂತ ಹೇಳಿ ಬರೋದಿಲ್ಲ ಶಾಸಕಾಂಗ ಸಭೆ ಯಾವ ದೊಡ್ಡದು ಅಂತ ಹೇಳಿ ಹೆಸರು ಈ ವಿಚಾರನ ಪ್ರಸ್ತಾವನೆ ಮಾಡಿದ್ರು ನೀವ್ ಯಾರು ಹೆಸರು ಹೇಳ್ತಾ ಇದೀರಿ ಅದನ್ನ ಪ್ರಸ್ತಾವನೆ ಮಾಡಿದ್ರು ನಾನು ಕಣ್ಣಲ್ಲಿ ಅವ್ರು ಮಾತಾಡದಂತ ಸ್ಟೇಟ್ಮೆಂಟ್ ನಾನು ಸಿಎಂ ಎಂ ಹೇಳಿದೆ ಸಿ ಎಂ ನೋಡಿರ್ಲಿಲ್ಲ ಐ ಜಸ್ಟ್ ಎಕ್ಸ್ಪ್ಲೈನ್ ಟೀಮ್ ಈ ತರ ಇದೆ ಈ ತರ ಮಾಡಿದ್ದಾರೆ ನಿಮ್ನೇ ಕೊಲಗಾಡ್ಕ ಅಂತ ಹೇಳಿದ್ದಾರೆ ನಿಮ್ದು ಲೆಕ್ಕ ಇದೆ ಸ್ವಾಮಿ ಇದರಲ್ಲಿ ಅಂತ ಹೇಳಿದೆ ಅದಕ್ಕೆ ಇಮಿಡಿಯೇಟ್ ಆಗಿ ಹೋಮ್ ಗೆ ಏನು ಡೈರೆಕ್ಷನ್ ಕೊಡಬೇಕು ಅವ್ರು ಕೊಟ್ಟಿದ್ದಾರೆ ಅದನ್ನು ಈ ಅಸೆಂಬ್ಲಿ ಚರ್ಚೆ ಮಾಡೋದಿಲ್ಲ ಬೇರೆ ಅವ್ರ ಕೈಲಿಗ ಅಧಿಕಾರ ಇದೆ ಅದಕ್ಕೆ ಅಧಿಕಾರದಲ್ಲಿ ಏನು ಮಾಡಬೇಕು ಅದಕ್ಕೆ ಮಾಡಲಿ ಆ ಭಾಷೆಯೆಲ್ಲ ನಾನು ನೋಡಿದ್ದೀನಿ ಇವತ್ತು ಬೆಳಗ್ಗೆ ಬಿ ಜೆ ಪಿ ನ್ಯಾಷನಲ್ ಸೆಕ್ರೆಟ್ರಿ ಬಗ್ಗೆ ಮಾತಾಡಿದ್ದು ನಾನು ನೋಡಿದ್ದೀನಿ ಭಾಳ ನಮಗೂ ಬೇಜಾರಾಯಿತು ಅದನ್ನು ನೋಡಿಬಿಟ್ಟು ನನಗೂ ಅದನ್ನೆಲ್ಲ ದೋ ಐ ಆಮ್ ನಾಟ್ ಹೋಮ್ ಮಿನಿಸ್ಟರ್ ಬಟ್ ಸ್ಟಿಲ್ ಆರ್ ಶೇರಿಂಗ್ ಲಾಟ್ ಆಫ್ ಇರ್ಫೆಷನ್ ಟು ಮಿ ಲೈಕ್ ಯು ಪಿ ಪಿ ಎಲ್ ಸೊ ಇಲ್ಲಿ ಡೆಫಿನೇಟ್ಲಿ ಐ ಥಿಂಕ್ ಸೋ ಹೋಮ್ मिनिस्टर ವಿಲ್ ಡೀಲ್ ವಿತ್ ಇಟ್ ಅಲ್ಲ ಡಿ ಕೆ ಅш್ ಕುಮಾರ್ ಅವರೇ ಅವರು ಸ್ವಲ್ಪ ಕಡಕಾಗಿ ಜೋರಾಗಿ ಅಂತ ಅಂದ್ರಿ ಇವಾಗ ಎಲ್ಲ ಇದೆ ಇಲ್ಲಲ್ಲ ಸಿಎಂ ನಲ್ಲಿ ಬಂದಾಗ ಇಪ್ಪತ್ತೆಂಟು ಕೊಲೆ ಬಂದಾಗ ಒಂದ್ಸರಿ ಹೀಗೆ ಅಂದಿದ್ರೆ ನೀವು ಜೋಡಿ ಕರೆಕ್ಟ್ ಅಂತ ಇದ್ರಿ ಕಡೆ ತಟ ಕಾಲ ಬಂದೆ ಅಂತ ಈ ವಿಚಾರದಲ್ಲಿ ನಾವು ಸರ್ಕಾರ ಜೊತೆಲಿ ಇದೀವಿ ಮನೆ ಅಧ್ಯಕ್ಷರೇ